ಹಾಯ್ ಫ್ರೆಂಡ್, ಇಲ್ಲಿ ನೋಡಿ ಹಾಲು ಕಾಸ್ತಾ ಇದ್ದೀನಿ ತುಂಬ. ಅದು ಮಕ್ಕಳಿದ್ದಾರೆ ತುಂಬ ಅಲ್ಲಿ, ಅದಕ್ಕೆ ಹೋಗಿ ಕೊಡೋಕ್ಕೆ ಕಾಸ್ತಾ ಇದ್ದೀನಿ. ಆ ಮಕ್ಕಳು ಹೊಸ ವರ್ಷಕ್ಕೆ ಏನೂ ಕೊಟ್ಟಿಲ್ಲ ಅವ್ರಿಗೆ ತಿಂಡಿ ಆಗಲಿ ಏನಾಗಲಿ, ಅದಕ್ಕೆ ಹಾಲು ಕೊಡೋಣ ಅಂತ ಕಾಸ್ತಾ ಇದ್ದೀನಿ. ಅಲ್ಲಿ ಹೋಗೋಣ ಬನ್ನಿ ಮಕ್ಕಳ ಹತ್ರ. ನೋಡಿ ಇಲ್ಲಿ ಮಕ್ಕಳ ಹತ್ರ ಬಂದೆ. ನಮ್ಮ ಮನೆಯವರೇ ಅಲ್ಲಿ ಬಿಸಿ ಬಿಸಿ ಎಲ್ಲ ಆರಿಸ್ತಾ ಇದ್ದಾರೆ. ಆರಿಸಿ ಆರಿಸಿ ಚಿಕ್ಕ ಮಕ್ಳಿಗೆಲ್ಲ ಕೊಡ್ತಾ ಇದ್ದಾರೆ. ಅವರು ಬಿಸಿ ಇದೆ, ಎಲ್ಲಿ ಕೈ ಸುಟ್ಕೊಬಿಡ್ತಾರೋ ಅಂತ ಇವರೇ ಕೈ ಸುಟ್ಕೊಂಡು ಆರಿಸ್ತಾ ಇದ್ದಾರೆ.
ಹ್ಞೂ, ಹೌದಾ?
ಆಮೇಲೆ
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬಿಸಿ ಬಿಸಿ.
ಆಮೇಲೆ ಆ ಮಗು ಇನ್ನೊಂದು ಹುಡುಗಿ ಸೇರಿಕೊಂಡು ಅಂಕಲ್ ಒಬ್ಬರೇ ಹಂಚ್ತಾ ಇದ್ದಾಳೆ ಅಂತ ಅವಳು ಹಾಕಕ್ಕೆ ಬಂದಳು.
ಹಾಂ.
ನಾನು ವೀಡಿಯೋ ತೆಗಿಬೇಕು ಅನ್ನಿಸಿ ತೆಗಿಬೇಕು ಅಂತ ಹಾಕಕ್ಕೆ ಹೋಗಿಲ್ಲ ಮಕ್ಳಿಗೆ ಹಾಲು ಲೋಟಕ್ಕೆ.
ಹ್ಞೂ.
ಅಲ್ಲಿ ಅವ್ರ ತಂದೆ ಬಂದು ಚೆಲ್ಕೊಬಿಡ್ತಾಳೆ ಅಂತ ತಗೋ ಹೋಗ್ತಾ ಇದ್ದಾರೆ. ನಮ್ಮ ಮನೆಯವ್ರು ಕೊಟ್ಟರು.
ಹೌದಾ? ಹ್ಞೂ.
ನಮ್ಮ ಮನೆಯವರು ಇನ್ನೂ ಆರಿಸ್ತಾನೆ ಇದ್ದಾರೆ.
ಹ್ಞೂ, ಅರಸನು ಕುಡಿತಾರೆ.
ಓಕೆ ಸೊಪ್ಪು ಎಲ್ಲರಿಗೂ ಹಾಲು ಬಿಸಿ ಬಿಸಿ ಅಂತ ಸುಧಾರಿಸಿ ಸುಧಾರಿಸಿ ಆರಿಸಿ ಆರಿಸಿ ಹಾಕ್ತಾಯಿದ್ದಾರೆ. ಆಮೇಲೆ ಆರಿಸ್ಬಿಟ್ಟು ಹಾಕಿದ್ಮೇಲೆ ಒಬ್ಬೊಬ್ರಿಗೆ ಒಂದೊಂದು ಚಾಕ್ಲೇಟ್ ಕೊಡೋಕೆ ಹೋದೆ. ಅವ್ನು ದೊಡ್ಡ ಹುಡುಗ ಎದ್ಬಿಟ್ಟು ನಂಗೆ ಎರಡೆರಡು ಕೊಡು ಅಂತ ಕಿರ್ಚ್ತಾಯಿದ್ಲು. ಅದಕ್ಕೆ ಚಿಕ್ಕ ಹುಡುಗಿ ಅಲ್ಲಿದ್ದವಳು ಇನ್ನೊಬ್ಳು ಡುಮ್ಮಿ ಚಿಕ್ಕ ಹುಡುಗಿ ನಂಗೆ ಎರಡು ಕೊಡಿ ಅಂಕಲ್ ಅಂತ ಇದ್ಲು. ಆದರೂ ಆನೇಲಿ ನೋಡಿ ಇವಾಗ ಹಾಲು ಒಂದೊಂದು ಮಗುನೇ ಎತ್ಕೊ ಹೋಗ್ತಾ ಇದ್ದಾನೆ ಆ ಅಣ್ಣ ಬಂದು. ಆಗ ಒಂದು ಮಗುನ ಎತ್ಕೊ ಹೋದರು. ಇವಾಗ ಎರಡನೇ ಮಗು ಇದು ಚಿಕ್ಕದು ಎತ್ಕೊ ಹೋದರು. ಮತ್ತೆ ಇನ್ನೊಂದು ಮಗುನ ಎತ್ಕೊ ಹೋಗೋಕೆ ಬರ್ತಾ ಈ ಹುಡುಗಿ ಹಾಲು ಹಾಕ್ತಾಯಿದ್ದಾಳೆ ಎಲ್ಲರ ಲೋಟಕ್ಕೆ. ನಮ್ಮ ಮನೆಯವರು ಆರಿಸ್ಕೊಟ್ಟಿದ್ದು ಲೋಟಕ್ಕೆ ಹಾಕ್ತಾಯಿದ್ದಾಳೆ. ಹಾಲು ಆರಿಸ್ಕೊಟ್ಟಿದ್ದಕ್ಕೆ ಇವಳು ಲೋಟಕ್ಕೆ ಹಾಕ್ತಾಯಿದ್ದಾಳೆ. ಈ ಚಿಕ್ಕ ಪಾಪ ರಾಮ್ ರಾಮ್ ಅಂತ ಇದ್ದಾಳೆ. ಆ ಕಡೆ ಕೈ ಇಟ್ಕೊ ಇಟ್ಕೊ ಅಂತಾರೆ ನಮ್ಮ ಮನೆಯವರು. ಚಾಕ್ಲೇಟ್ ಇವಾಗ ಹಂಚ್ತಾ ಇದ್ದಾರೆ, ಆವಾಗೆ ಹಂಚಿಲ್ಲ. ಫಾಸ್ಟಾಗಿ ಮಾತಾಡಿಬಿಟ್ಟೆ. ಈ ಪಾಪ ಇವರೆಲ್ಲ ಬಡವ್ರ ಮನೆ ಮಕ್ಕಳು. ಆ ಕಡೆ ಗುಡಿಸ್ಲು ಹಾಕ್ಕೊಂಡಿದ್ದಾರೆ ಇವರು. ಈ ಹುಡುಗಿ ಸ್ವಲ್ಪ ಬುಗ್ಸ್ಕೊಂಡೋಗಿ
ಹೊಸ ವರ್ಷಕ್ಕೆ ಅಮೃತ ದಾನ ಮಾಡ್ತಾವಳೆ.
ಹೊಸ ವರ್ಷಕ್ಕೆ ಅಮೃತ ದಾನ ಮಾಡ್ತಾಯಿದ್ವಿ. Bye friend.